ಹಾಯ್ ಗಾಯ್ಸ್, ನೀವೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದುವೇ ನೋಡಿ ಸಂಪಾಜೆ ರೂಟು. ಈ ಕಡೆ ಹೋದ್ರೆ madikeri route. ಆಮೇಲೆ ನಾವು ಇದೇ ನಮ್ಮ ಆ ಮೀನಿನ ಜಾಗಕ್ಕೆ ಹೋಗುವ ಒಂದು ಪ್ಲೇಸ್ದು ಒಂದು ಗುರುತು. ಈ ಕಾಂಕ್ರೀಟ್ ರೋಡಿಂದ ಕೆಳಗೆ ಹೋಗ್ಬೇಕು. ಮತ್ತೆ ಆ ಮನೆಯಲ್ಲಿ ಎಲ್ಲ ಕೇಳಿದ್ರೆ ಗೊತ್ತಾಗುತ್ತೆ. ಇದೇ ರೀತಿ ಹೋಗ್ಬೇಕು, ಈ ಕಾಂಕ್ರೀಟ್ ರೋಡಲ್ಲಿ ಹಿಂಗೆ ಹೋಗ್ಬೇಕು. ಇವತ್ತು ನಾವು ಹೋಗ್ತಾ ಇರೋದು ದೇವರ ಮೀನು ಅಂತ ಒಂದು ಪ್ಲೇಸು. ಇದ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಅಷ್ಟು ಅರಿವಿಲ್ಲ. ಇದು ದೇವರಕೊಲ್ಲಿ ಎಂಬ ಗ್ರಾಮದಲ್ಲಿ ಇರೋದು, ಅಂದ್ರೆ madikeri Sampaje ರೂಟಲ್ಲಿ, ನ್ಯಾಷನಲ್ ಹೈವೇನೆ. ನಾವು ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀವಿ ನೋಡಿ. ಇದು ನ್ಯಾಷನಲ್ ಹೈವೇಯಿಂದ ಒಂದು ಹಾಫ್ ಕಿಲೋಮೀಟರ್, 500 ಮೀಟರ್ ಅಷ್ಟು ದೂರ ಇದೆ. ಹಿಂಗೆ ಹೋಗ್ಬೇಕು.
ಏನಿಲ್ಲ, ವಾಕೇಬಲ್ ಡಿಸ್ಟೆನ್ಸ್ ಅಷ್ಟೇ ಇರೋದು. ಅಂದರೆ ಒಂದು ರೋಡ್ ಚೆನ್ನಾಗಿಲ್ಲ, ಸೇತುವೆ ತುಂಬ ಚಿಕ್ಕದಾಗಿದೆ, ಗಾಡಿ ಎಲ್ಲ ತಗೊಂಡು ಬರೋಕ್ಕಾಗಲ್ಲ. ಆಮೇಲೆ ಈ ಮನೆ ನೋಡಿ, ಈ ಮನೆ ಇಲ್ಲೇ ಪಕ್ಕದಲ್ಲಿದೆ. ಯಾರಿಗೂ ತೊಂದರೆ ಆಗದಂತೆ ನೀವು ಹೋಗಿ ಮಜಾ ಮಾಡಿ ಎಂಜಾಯ್ ಮಾಡಿ. ತೊಂದರೆ ಆಗಬಾರ್ದು ಯಾರಿಗೆ, ಊರ ಜನರಿಗೆ ಆಗಲಿ ಯಾರಿಗೇ ಆಗಲಿ. ಹಾಗೆ ಫ್ರೆಂಡ್ಸು ಫ್ಯಾಮಿಲಿಯಾಗೆಲ್ಲ ಬರ್ಬೋದು. ಅಂದರೆ ಫ್ರೆಂಡ್ಸ್ ಅಂದರೆ ಯಾವ ರೀತಿಯ ಅನಾಚಾರಗಳು, ಡ್ರಿಂಕ್ಸು, ಆಮೇಲೆ ನೇಚರ್ ಪೊಲ್ಯೂಷನ್ಸ್ ಮಾಡೋದು, ಯಾವ ರೀತಿ ಅಂದರೆ ಪ್ಲಾಸ್ಟಿಕ್ಸು ಬಾಟಲ್ ಅಲ್ಲಿ ಇಲ್ಲಿ ಹಾಕಿ ಹೋಗೋದು, ಆ ಥರ ಎಲ್ಲ ಮಾಡಬೇಡಿ. ಚೆನ್ನಾಗಿರಿ, ಬಂದು ಎಂಜಾಯ್ ಮಾಡಿ.
ಹಾಗೆ ಇಲ್ಲಿರುವ ಮೀನನ್ನು ನಾನು ಇವಾಗ ತೋರಿಸ್ತೀನಿ ನೋಡಿ. ಎಷ್ಟಿದೆ ಅಂದ್ರೆ ಸಾವಿರ ಗಟ್ಟಲೆ ಇರ್ಬೋದು, ಅಷ್ಟು ಮೀನಿದೆ. ಫ್ರೀ ಆಫ್ ಕಾಸ್ಟ್ ಅಲ್ಲಿ ಇಷ್ಟು ಒಳ್ಳೆ ಒಂದು ಜಾಗ ನಾನಂತೂ ನೋಡೇ ಇಲ್ಲ. ನೀವು ಪಕ್ಕಾ ವಿಸಿಟ್ ಮಾಡ್ಲೇಬೇಕು. ನೀವು ವಿಸಿಟ್ ಮಾಡದಿದ್ರೆ ನೀವು ತುಂಬಾ ಮಿಸ್ ಮಾಡ್ಕೊಳ್ತೀರಾ ಈ ಲೈಫಲ್ಲಿ. ನೋಡಿ, ನಾನು ಇವತ್ತು ಮೀನಿಗೆ ಹಾಕಕ್ಕೆ ತಂದಿರೋದು ಇದೆ ಬಿಸ್ಕೆಟ್ಸು.
ಗುರು, ಮೀನನ್ನು ಇಷ್ಟಪಡುವವರಂತೂ ಸಖತ್ತಾಗಿ ಎಂಜಾಯ್ ಮಾಡ್ತೀರಾ.
ತುಂಬಾ ಇದೆ ಬ್ರೋ ಮೀನು, ತುಂಬಾ ಅಂದ್ರೆ ತುಂಬಾ ಇದೆ. ಇಲ್ಲಿ ನೋಡಿ ಒಂದು ದೊಡ್ಡದು.
ಹಾಗೆ ಇಲ್ಲಿದೊಂದು ರೂಲ್ಸ್ ಅಂದರೆ ಯಾವುದೇ ರೀತಿಯ ತೊಂದರೆ ಕೊಡಬೇಡಿ ಮೀನಿಗೆ. ಕಲ್ಲೆಸೆಯೋದಾಗಲಿ, ಕಸ ಹಾಕೋದಾಗಲಿ, ಮೀನನ್ನು ಹಿಡಿಯೋದಾಗಲಿ ಯಾವುದೇ ರೀತಿಯ ತೊಂದರೆ ಕೊಡಬೇಡಿ. ಹಾಗೆ ದೇವರ ಮೀನು ಅಂತ ಊರಿನವರ ನಂಬಿಕೆ ಕಳ್ಕೊಳ್ಬೇಡಿ.
ಫ್ಯಾಮಿಲಿ ಫ್ರೆಂಡ್ಸ್ ಅಂತ ಬಂದ್ರೆ ಈ ಪ್ಲೇಸ್ ನಿಮ್ಗೆ ತುಂಬಾ ತುಂಬಾ ಎಂಜಾಯ್ ಮಾಡ್ಬೋದು. ಯಾಕೆ ಅಂದ್ರೆ ಇದೊಂದು ಕೂಲೆಸ್ಟ್ ಪ್ಲೇಸ್. ಬರುವಾಗ ಸ್ವಲ್ಪ ನೋಡ್ಕೊಳ್ಬೇಕು, ಯಾಕೆ ಅಂದ್ರೆ ಸ್ವಲ್ಪ ಆಳವಿದೆ, ಮಕ್ಕಳನ್ನೆಲ್ಲ ಬಿಡುವಾಗ ಸ್ವಲ್ಪ ನೋಡ್ಕೊಳ್ಬೇಕು.
ಇಲ್ಲಿ ನಾನಂತೂ ಸ್ವಲ್ಪ ರಿಸ್ಕ್ ತಗೊಂಡಿದ್ದೀನಿ, ಜಾರಿ ಬಿದ್ದರೆ ಅಂತೂ ನೀರೊಳಗೆ. ಹಾಗೆ 2018ರಲ್ಲಿ ನೋಡಬಾರ್ದಂಥ ಪ್ರಳಯ ಒಂದು ನೋಡಿದ್ದೀವಿ, ಅದೆಲ್ಲ ಕೊಚ್ಚಿ ಬಂದಿರೋದು ಇದೇ ನದಿಯಲ್ಲಿ. ಅದಾದ ನಂತರ ಇಲ್ಲಿ ಸ್ವಲ್ಪ ಜನರು ಪಬ್ಲಿಕ್ಸ್ ಎಲ್ಲ ಬರೋದು ಸ್ವಲ್ಪ ತುಂಬ ಕಡಿಮೆ ಆಗಿದೆ. ಅಂತೂ ಈ ಮೀನೆಲ್ಲ ಇಲ್ಲೇ ಇದೆ ಅಂದರೆ ಅದೇನೋ ಒಂದು ಶಕ್ತಿ ಇದೆ ಅಂತ ಈ ಊರವ್ರು ನಂಬ್ತಿದ್ದಾರೆ. ಮೀನಂತೂ ರಾಶಿ ರಾಶಿಯಾಗಿದೆ ಗುರು, ಸಖತ್ತಾಗಿದೆ ನೋಡೋಕ್ಕೆ. ಅಂತೂ ಸಾವಿರ ಸಾವಿರ ಗಟ್ಟಲೆ ಮೀನಿದೆ ಬ್ರೋ, ಹೆವಿ ಆಗಿದೆ ನೋಡೋಕ್ಕೆ. ಹೇ ಹೇ ಪ್ರಭು, ಯೇ ಕ್ಯಾ ಹುವಾ, ಹಾಗೆ ಸುಮ್ಮನೆ ಟ್ರೆಂಡು. ಅಂತೂ ಎಲ್ಲರೂ ಜಾಗೃತರಾಗಿರಿ. ಇಲ್ಲಿ ಬಂದರೆ ಇದೊಂದು ವಿಸಿಟ್ ಮಾಡಿ ನೀವೆಲ್ಲ, ಫ್ರೀ ಆಫ್ ಕಾಸ್ಟು ಎಲ್ಲ ಮಾಡಿ. ಓಕೆ, ಏನೇ ಆಗಲಿ ಗುರು, ಈ ಕಾಲದಲ್ಲಿ ಈ ನದಿಯಲ್ಲಿ, ಅದು ಈ ಕಾಡಲ್ಲಿರುವ ನದಿಯಲ್ಲಿ ಈ ಮೀನುಗಳು ಸೇಫ್ ಆಗಿದೆಯಲ್ಲ, ಏನೋ ಪುಣ್ಯಪ್ಪ.
ಈ ತರ ಫುಡ್ಸ್ ಹಾಕಿ, ಅಂದ್ರೆ ಯಾವುದೇ ರೀತಿಯಲ್ಲಿ ಕಸ ಹಾಕ್ಬೇಡಿ. ಇಲ್ಲಿ ಎಲ್ಲ ಬಾಟಲ್ಸು ಆಮೇಲೆ ಪ್ಲಾಸ್ಟಿಕ್ಸು ಏನೇ ಇದ್ರು ತಿರ್ಗಾ ತಗೊಂಡೋಗಿ ಡಸ್ಟ್ಬಿನ್ ಅಲ್ಲಿ ಎಲ್ಲಾದ್ರೂ ಹಾಕಿ. ಅಂದ್ರೆ ಈ ಪ್ಲೇಸ್ ನೋಡಿ ಎಷ್ಟೊಂದು
ಸುಂದರವಾಗಿದೆ ಅಂತ ನೋಡಿ. ಅಂದರೆ ಈ ಥರ ಪ್ರಕೃತಿಯನ್ನು ನಾವು ಸ್ವಚ್ಛತೆಯಿಂದ ಇಟ್ಕೊಳ್ಬೇಕು. ಅಂದರೆ ಇಲ್ಲಿ ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲಿ ನೋಡಿ, bottle, plastic, biscuit packs, cigarette packs ಎಲ್ಲ ಇಲ್ಲೇ ಹಾಕ್ಬಿಟ್ಟಿದ್ದಾರೆ ನೋಡಿ. ಎಲ್ಲ ಅಲ್ಲಲ್ಲೇ ಹಾಕ್ಬಿಟ್ಟು ಹಂಗೆ ಹೋಗಿದ್ದಾರೆ. ಪ್ರಕೃತಿಯನ್ನು ನಾವು ಹಾಳು ಮಾಡಬಾರ್ದು, ಚೆನ್ನಾಗಿ ನೋಡಿಕೊಂಡ್ರೆ ನಮಗೆ ಅದೊಂದು ಒಳ್ಳೆ ಜಾಗ, ಒಂದು ಐತಿಹಾಸಿಕ ಜಾಗವಾಗುತ್ತೆ.
ಇಲ್ಲಿ ನೋಡಿ, ಯಾರೋ ಮಾಡಿರೋ ತಪ್ಪಿಗೆ ಯಾರೋ ಅನುಭವಿಸ್ಬೇಕಾಗ್ತದೆ. ಅದಕ್ಕೆ ಈ ತರ ಎಲ್ಲ ಹಾಕ್ಬೇಡಿ ಅನ್ನೋದು.
ಹಾಗೆ ಇಲ್ಲೊಂದು ತೂಗು ಸೇತುವೆ ಇದೆ ನೋಡಿ. ಇದು ನಮ್ಮ ನದಿ ಆ ಕಡೆ ಒಂದೆರಡು ಮನೆಗಳಿವೆ. ಅವರಿಗೆ ಮಳೆಗಾಲದಲ್ಲಿ ಸ್ವಲ್ಪ ಹೆವಿ ನೀರು ಇರುತ್ತಲ್ಲ, ಆವಾಗ ಅಷ್ಟು ಹೈಟಿಂದಾಗಿ ನಡೆಯೋದಕ್ಕೆ, ಆಚೆ ದಾಟೋದಕ್ಕಾಗಿ ಆ ಥರ ಒಂದು ತೂಗು ಸೇತುವೆ ಮಾಡಿದ್ದಾರೆ. ಹಾಗೆ ಈ ತೂಗು ಸೇತುವೆ ಮಾಡಿರೋದು ಬಿದಿರಿನಿಂದ. ಯಾವ ರೀತಿ ಮಾಡಿದ್ದಾರೆ ಅಂತ ನೋಡಿ, ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ಇಲ್ಲಿ ಬಂದು ಒಂದು ಫೋಟೋಶೂಟೆಲ್ಲ ಮಾಡಿಸಿದ್ರೆ ಸಖತ್ತಾಗಿರುತ್ತೆ. ಹಾಗೆ ಒಂದು ಸ್ಲೋಮೋ ವಾಕು.
ನನಗಂತೂ ಈ ಪ್ಲೇಸ್ ವಿಸಿಟ್ ಮಾಡಿ ತುಂಬಾ ಖುಷಿ ಆಯ್ತು. ನೀವು ಇಷ್ಟಪಡ್ತೀರಾ ಅನ್ಕೊಳ್ತೀನಿ. ನಿಮ್ಗೆ ಈ ವಿಡಿಯೋ ನಿಮ್ಗೆ ಒಂದು ಸಪೋರ್ಟಿವ್ ಆಗಿದ್ರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ನಾನೀಗ ಹೋಗ್ತಾ ಇರೋದು ನಮ್ಮೂರಲ್ಲಿರುವ ದೇವಸ್ಥಾನ ಚಾಮುಂಡೇಶ್ವರಿ ದೇವಸ್ಥಾನ. ಅದರ ಒಂದು ವ್ಯೂ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ.
ಅಲ್ಲಿ ನೆರಳಿಗೆ.
ನೀವು ಫ್ರೀ ಆಫ್ ಕಾಸ್ಟಲ್ಲಿ ಇಲ್ಲಿ ಬಂದಿದ್ದೀರಾ ಅಂದರೆ ನಿಮ್ಮ ಕಾಣಿಕೆ ಈ ದೇವರಿಗೆ ನೀಡ್ಬೋದು, ಅದಕ್ಕೆ ಯಾವುದೇ ಧಕ್ಕೆ ಇಲ್ಲ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Bye, Bay of God.